ಸ್ವಾತಂತ್ರ್ಯೋತ್ಸವದ ಸಂದರ್ಭದಂದು ಈ ರಾಜ್ಯದ ಮುಖ್ಯಮಂತ್ರಿಗಳು ನಮಗೆ ಒಂದು ಸಂದೇಶವನ್ನ ಕೊಟ್ಟಿದ್ದಾರೆ. ಈ ಸ್ವಾತಂತ್ರ್ಯ ಸಮಾಜದ ಎಲ್ಲ ವರ್ಗಗಳಿಗೂ ಹಸಿವಿನಿಂದ ಸ್ವಾತಂತ್ರ್ಯವನ್ನ ಕೊಡ್ಲಿ, ಬಡತನದಿಂದ ಸ್ವಾತಂತ್ರ್ಯವನ್ನ ಕೊಡ್ಲಿ, ಕತ್ತಲೆಯಿಂದ ಸ್ವಾತಂತ್ರ್ಯವನ್ನ ಕೊಡ್ಲಿ, ಸಂಕೋಲೆಗಳಿಂದ ಸ್ವಾತಂತ್ರ್ಯವನ್ನ ಕೊಡ್ಲಿ, ನಿರುದ್ಯೋಗದಿಂದ ಸ್ವಾತಂತ್ರ್ಯವನ್ನ ಕೊಡ್ಲಿ. ಈ ಈ ರೀತಿಯ ಸ್ವಾತಂತ್ರ್ಯ ಸಿಕ್ಕಾಗ ಮಾತ್ರ ನಿಜವಾದ ಸ್ವಾತಂತ್ರ್ಯ ಅಂತ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು ಈ ಸಂದೇಶವನ್ನ ನಮ್ಮೆಲ್ಲರಿಗೂ ಕೊಟ್ಟಿದ್ದಾರೆ. ಈ ಧ್ಯೇಯವಾಕ್ಯದ ಉದ್ದೇಶದ ಪ್ರಕಾರ ಹಸಿವಿನಿಂದ ಸ್ವಾತಂತ್ರ್ಯಕ್ಕೆ ನಮ್ಮ ಪಕ್ಷ ಬೇರೆ ಬೇರೆ ಕಾರ್ಯಕ್ರಮಗಳನ್ನ ಕೊಡೋದ್ರ ಜೊತೆಗೆ ಹಸಿವು ಮುಕ್ತ ಕರ್ನಾಟಕ ಮಾಡಬೇಕು ಅಂತ ಅಕ್ಕಿಯನ್ನ ಅತ್ಯಂತ ಕಡಿಮೆ ದರದಲ್ಲಿ ಉಚಿತವಾಗಿ ಕೊಡುವಂತ ಕೆಲಸವನ್ನ ಈಗಾಗಲೇ ಮಾಡ್ತಾ ಇದೆ. ಬಡತನದಿಂದ ಜನರನ್ನ ಮೇಲೆತ್ತಬೇಕು ಅನ್ನೋ ಉದ್ದೇಶದಿಂದ ಎರಡು ಸಾವಿರ ರೂಪಾಯಿಯನ್ನ ಬಡತನದ ರೇಖೆಯ ಕೆಳಗಿರುವಂತಹ ಮಹಿಳೆಯರು, ಬಡ ಮಹಿಳೆಯರಿಗೆ ಕೊಡುವ ಮುಖಾಂತರ ಅವರ ಜೀವನದಲ್ಲಿ ಇವತ್ತು ಚೇತರಿಕೆಯನ್ನ ತರುವಂತ ಕೆಲಸವನ್ನ ನಮ್ಮ ಸರ್ಕಾರ ಈಗಾಗಲೇ ಮಾಡ್ತಾ ಇದೆ. ಕತ್ತಲೆಯಿಂದ ಸ್ವಾತಂತ್ರ್ಯ ಅಂದ ತಕ್ಷಣ ಕೇವಲ ಬೆಳಕಿನಿಂದ ಕತ್ತಲೆಗೆ ಕಡೆಗೆ, ಕತ್ತಲೆಯಿಂದ ಬೆಳಕಿನ ಕಡೆಗೆ ಅಲ್ಲ, ಬದಲಾಗಿ ಮೂಢನಂಬಿಕೆ, ಅನಾಚಾರ ಈ ಎಲ್ಲದರಿಂದ ನಾವು ಬೆಳಕಿನೆಡೆಗೆ ಸಾಗಬೇಕು. ಅವಿದ್ಯಾವಂತರು ವಿದ್ಯಾವಂತರಾಗಬೇಕು. ಇದು ಕೂಡ ಕತ್ತಲಿನಿಂದ ಬೆಳಕಿನೆಡೆಗೆ ಸಾಗುವಂತ ಒಂದು ದಾರಿ ಅಂತ ನಾವು ಅನ್ಕೊಂಡಿದ್ದೇವೆ. ಸಂಕೋಲೆಗಳಿಂದ ಸ್ವಾತಂತ್ರ್ಯ, ಜೀತಮುಕ್ತ ಪದ್ಧತಿ, ಜೀತದಾಳಾಗಿರುವಂಥದ್ದು, ಬೇರೆ ಬೇರೆ ಈ ರೀತಿಯ ಹಾಳು ಪದ್ಧತಿಗಳನ್ನ ತಿರಸ್ಕರಿಸಿ ಇವತ್ತು ಸ್ವತಂತ್ರ ಭಾರತದಲ್ಲಿ ಎಲ್ಲ ವರ್ಗದ ಎಲ್ಲ ಜನರು ಇವತ್ತು ಬದುಕಬೇಕು ಅನ್ನೋ ನಿಟ್ಟಿನಲ್ಲಿ ನಮ್ಮ ಸರ್ಕಾರ ನಿರಂತರವಾಗಿ ಕೆಲಸ ಮಾಡ್ಕೊಂಡು ಬರ್ತಾ ಇದೆ. ನಿರುದ್ಯೋಗದಿಂದ ಸ್ವಾತಂತ್ರ್ಯ ಕೊಡಬೇಕು ಅನ್ನೋ ಒಂದು ಉದ್ದೇಶದಿಂದ ಯುವ ನಿಧಿ ಎನ್ನುವ ಕಾರ್ಯಕ್ರಮವನ್ನು ತಂದು ಎಲ್ಲ ನಿರುದ್ಯೋಗಿ ಯುವಕರಿಗೆ ಸ್ವಾವಲಂಬಿಗಳಾಗುವ ಕೆಲಸವನ್ನ ಇವತ್ತು ಮಾಡ್ತಾ ಇದ್ದೇವೆ. ಇನ್ನು ಮುಂದೆ ಇನ್ನಷ್ಟು ಕೆಲಸಗಳನ್ನ ಈ ಸರ್ಕಾರ ಖಂಡಿತವಾಗಿಯೂ ಮಾಡುತ್ತೆ ಅನ್ನೋ ವಿಚಾರವನ್ನ ನಿಮ್ಮ ಮುಂದೆ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಇವತ್ತು ಎಪ್ಪತ್ತೆಂಟು ಸಂವತ್ಸರಗಳು ತುಂಬಿದ ಹಿನ್ನೆಲೆಯನ್ನು ನಾವು ಒಂದು ನಿಮಿಷ ನಾವು ಗಮನಿಸಲೇಬೇಕಾಗುತ್ತೆ. ಭಾರತ ಬ್ರಿಟಿಷರ ಹಿಡಿತದಲ್ಲಿದ್ದಾಗ ಇದೇ ಪಕ್ಷ, ಯಾವ ಪಕ್ಷದ ಸಿಪಾಯಿಗಳಾಗಿ, ಯಾವ ಪಕ್ಷದ ಸೇನಾನಿಗಳಾಗಿ ನೀವು ಇವತ್ತು ಕೆಲಸ ಮಾಡ್ತಿದ್ದೀರೋ, ಯಾವ ಪಕ್ಷದ ಸದಸ್ಯರಾಗಿದ್ದೀರೋ ನಿಮ್ಗೆ ಹೆಮ್ಮೆ ಆಗ್ಬೇಕು. ಯಾಕಂತ ಹೇಳಿದ್ರೆ ನಮ್ಮ ಪೂರ್ವಜರು ತಮ್ಮ ರಕ್ತವನ್ನ, ತಮ್ಮ ಬೆವರನ್ನ, ತಮ್ಮ ಕುಟುಂಬಗಳನ್ನ, ತಮ್ಮ ಯೌವನವನ್ನ, ತಮ್ಮ ಸರ್ವಸ್ವವನ್ನ ಈ ದೇಶದ ಸ್ವಾತಂತ್ರ್ಯಕ್ಕಾಗಿ ಮುಡುಪಿಟ್ಟಿದ್ದಾರೆ. ಇದಕ್ಕೆ ನೀವು ಹೆಮ್ಮೆ ಪಡಬೇಕಾಗುತ್ತೆ. ಇದರೊಂದಿಗೆ ನಮ್ಮ ಎದುರಾಳಿ ಪಕ್ಷದವರು ಯಾವುದೇ ಸ್ವಾತಂತ್ರ್ಯದಲ್ಲಿ ಕೆಲಸ ಮಾಡದೆ ಬ್ರಿಟಿಷರಿಗೆ ತಪ್ಪೊಪ್ಪಿಗೆಯನ್ನು ಬರೆದು ಇವತ್ತು ಅವರ ಜೊತೆ ಸೇರ್ಕೊಂಡು ಭಾರತದ ವಿರುದ್ಧ ಷಡ್ಯಂತ್ರ ಮಾಡುವ ಕೆಲಸವನ್ನ ಎದುರಾಳಿ ಪಕ್ಷದವರು ಮಾಡ್ತಿದ್ದಾರೆ. ಆದ್ರೆ ಇವತ್ತು ರಾಷ್ಟ್ರ ರಾಷ್ಟ್ರ ರಾಷ್ಟ್ರದ ಹೆಸರಲ್ಲಿ ಧರ್ಮದ ಹೆಸರಲ್ಲಿ, ಜಾತಿಯ ಹೆಸರಲ್ಲಿ, ವರ್ಣಭೇದದ ಹೆಸರಲ್ಲಿ ಹಲವಾರು ಭೇದದಲ್ಲಿ ಈ ಸಮಾಜವನ್ನ ಒಡೆಯುವಂತ ಕೆಲಸ ಮಾಡ್ತಿದ್ದಾರೆ. Congress ನ ಪ್ರತಿಯೊಬ್ಬ ಸಿಪಾಯಿಯು, Congress ನ ಪ್ರತಿಯೊಬ್ಬ ಕಾರ್ಯಕರ್ತನು ಎಲ್ಲ ಕಾಲಘಟ್ಟದಲ್ಲೂ ಈ ಎಲ್ಲ ಆಶಯಗಳನ್ನ, ಈ ಸಂವಿಧಾನದ ಆಶಯಗಳನ್ನ ತಾನು ತಪ್ಪದೇ ಪೂರ್ಣಗೊಳಿಸಬೇಕು, ಎಲ್ಲರಿಗೂ ನ್ಯಾಯವನ್ನು ಕೊಡುವಂತ ಕೆಲಸವನ್ನ ನಾವು ಮಾಡಬೇಕು ಅನ್ನೋ ವಿಚಾರವನ್ನ ನಿಮ್ಮ ಮುಂದೆ ಹೇಳಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೇನೆ. ಅದರೊಂದಿಗೆ ಸರ್ವ ಧರ್ಮ ಸಮಭಾವ, ಎಲ್ಲ ಧರ್ಮಗಳಿಗೂ ಇಲ್ಲಿ ಒಂದೇ ಒಂದೇ ಒಂದು ಪಾತ್ರ. ಸಂವಿಧಾನ ಉಳಿಸುವಂತ ಅಡಿಯಲ್ಲಿ ಎಲ್ಲರೂ ನಾವು ಕೆಲಸ ಮಾಡಬೇಕಾಗುತ್ತೆ. ನಮಗೆ ಈ ದೇಶದ ಪರಮೋಚ್ಚ ಗ್ರಂಥ ಯಾವುದು ಅಂತ ಹೇಳಿದ್ರೆ ಅದು ಸಂವಿಧಾನ ಅಂತ ಮತ್ತೊಂದು ಮತ್ತೊಮ್ಮೆ ನಿಮ್ಗೆ ಹೇಳಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೇನೆ. ಅದರೊಂದಿಗೆ ಎಲ್ಲ ಸ್ತರದ ಸ್ತರದಲ್ಲಿರುವವರಿಗೂ ಅವಕಾಶವನ್ನ ಕೊಡಬೇಕು. ಒಂದು ಸಾಮಾಜಿಕ ನ್ಯಾಯವನ್ನ ಎಲ್ಲ ಹಂತದಲ್ಲೂ ನಾವು ಕಾಪಾಡಿಕೊಳ್ಳುವಂತ ಕೆಲಸವನ್ನ ಮಾಡಬೇಕು. ಎಲ್ಲ ಜಾತಿ ಧರ್ಮ ಧರ್ಮದವರಿಗೂ ಕೂಡ ಬೇರೆ ಬೇರೆ ಇಲಾಖೆ ಹುದ್ದೆ ಸ್ಥಾನಮಾನಗಳಲ್ಲಿ ಅವಕಾಶ ಕೊಡುವಂತ ಕೆಲಸವನ್ನ ನಾವು ಮಾಡಬೇಕು. ಯಾವುದೇ ವ್ಯಕ್ತಿಗೆ ಅನ್ಯಾಯ ಆದ್ರೆ, ತೊಂದರೆ ಆದ್ರೆ ಅವರ ಪರ ಧ್ವನಿ ಎತ್ತುವಂತ ಕೆಲಸವನ್ನ ಈ ಪಕ್ಷ ಮಾಡ್ತಾ ಇತ್ತು. ನಿರಂತರವಾಗಿ ನಾವು ಕೂಡ ಮುಂದಿನ ದಿನಗಳಲ್ಲಿ ಮಾಡಬೇಕು ಅನ್ನೋ ವಿಚಾರವನ್ನ ನಿಮ್ಮ ಮುಂದೆ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಇದರೊಂದಿಗೆ ನಮ್ಮ ಹೋರಾಟ ಇಲ್ಲಿಗೆ ನಿಲ್ಲೋದಿಲ್ಲ. ಇವತ್ತು ದೇಶದ ಐಕ್ಯತೆ ಮೇಲೆ, ದೇಶದ ಭ್ರಾತೃತ್ವದ ಮೇಲೆ, ದೇಶದ ಜಾತಿ ವ್ಯವಸ್ಥೆ ಮೇಲೆ, ಧರ್ಮ ಧರ್ಮಗಳ ನಡುವೆ ಕಂದಕವನ್ನ ತರುವಂತ ಕೆಲಸವನ್ನ ಮತ್ತು ಎಲ್ಲೋ ಬೇರೆ ದೇಶಗಳಲ್ಲಿ ಆಗುತ್ತಿರುವ ಅನಾಹುತವನ್ನ ಇಲ್ಲಿ ಬಿಂಬಿಸಿ ಇಲ್ಲಿಯ ಶಾಂತಿಯನ್ನು ಕಡದುವ ಕೆಲಸವನ್ನ ಕೂಡ ಇವರು ಮಾಡ್ತಿದ್ದಾರೆ. ಇದನ್ನ ನಾವೆಲ್ಲರೂ ರಕ್ಷಣೆ ಮಾಡಬೇಕು. ಪ್ರತಿಯೊಬ್ಬ ವ್ಯಕ್ತಿಗೂ ತನ್ನ ಗೌರವ ಸ್ವಾತಂತ್ರ್ಯವನ್ನ ಕೊಡುವಂತ ಕೆಲಸ ಪ್ರತಿಯೊಬ್ಬ Congress ಕಾರ್ಯಕರ್ತ ಮಾಡಬೇಕು ಅನ್ನೋ ವಿಚಾರವನ್ನ ಹೇಳ್ತಾ, ಈಗ ಸಂವಿಧಾನ ಪೀಠಿಕೆಯನ್ನ ನಾನು ನಿಮ್ಮ ಮುಂದೆ ಓದ್ತೇನೆ. ದಯಮಾಡಿ ಇದನ್ನ ನೀವು ಕೂಡ ನನ್ನ ಜೊತೆ ಪಠಣವನ್ನ ಮಾಡಬೇಕು ಅಂತ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೇನೆ.
ಸಾವಧಾನ್.
ಕಟ್ಟ ಕಡೆಯ ವ್ಯಕ್ತಿಗೂ ಕೂಡ ಒಂದು ಆತ್ಮಗೌರವವನ್ನು ಕೊಡುವಂತ ಕೆಲಸವನ್ನ ಮಾಡಿದ್ರೆ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅಂತ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಅವರ ಭಾವಚಿತ್ರವನ್ನು ಕೂಡ ಎಲ್ಲ ಸರ್ಕಾರಿ ಮತ್ತು ಅರೆ ಸರ್ಕಾರಿ ಮತ್ತು ಎಲ್ಲರೂ ಅದನ್ನು ಕೂಡ ಬಳಸಬೇಕು ಅನ್ನೋ ಆದೇಶವನ್ನ ಕೂಡ ರಾಜ್ಯ
ಬಂಧುಗಳೇ, ಎಪ್ಪತ್ತೆಂಟನೇ ವರ್ಷದ ಸ್ವಾತಂತ್ರ್ಯ ದಿನಾಚರಣೆಯ ನಮ್ಮ Block Congress ವತಿಯಿಂದ ನಡೆದಂತಹ ಧ್ವಜಾರೋಹಣ ಕಾರ್ಯಕ್ರಮವನ್ನು ನಿರ್ವಹಿಸಿಕೊಟ್ಟಂತಹ ನಮ್ಮೆಲ್ಲರ ನಾಯಕರು Kpcc ಯ ಪ್ರಧಾನ ಕಾರ್ಯದರ್ಶಿಯಾಗಿರುವಂತಹ ಶ್ರೀಮಾನ್ Rakshit shivaram ಅವರಿಗೆ ನಮ್ಮ ಉಭಯ Block Congress ಪರವಾಗಿ ಹಾಗೂ ಎಲ್ಲರ ಪರವಾಗಿ ಧನ್ಯವಾದವನ್ನು ಅರ್ಪಿಸ್ತಾ ಇದ್ದೇವೆ. ಅದೇ ರೀತಿ ಈ ಸಂದರ್ಭದಲ್ಲಿ ಉಪಸ್ಥಿತಿ ಇದ್ದು ಮಾರ್ಗದರ್ಶನ ನೀಡಿದಂತಹ ನಮ್ಮ ಗ್ರಾಮೀಣ ಬ್ಲಾಕ್ನ ಅಧ್ಯಕ್ಷರಾಗಿರುವಂತಹ ಶ್ರೀಮಾನ್ ನಾಗೇಶ್ ಕುಮಾರ್ ಗೌಡ ಇವರಿಗೂ ಬ್ಲಾಕಿನ ಪರವಾಗಿ ಹಾಗೂ ಎಲ್ಲರ ಪರವಾಗಿ ಧನ್ಯವಾದವನ್ನು ಸಲ್ಲಿಸ್ತಾ ಇದ್ದೇನೆ.
ಹಾಗೆ ಈ ಒಂದು ಸ್ವಾತಂತ್ರ್ಯೋತ್ಸವ ದಿನಾಚರಣೆಯ ಆ, ಧ್ವಜಾರೋಹಣ ಕಾರ್ಯಕ್ರಮಕ್ಕೆ ಎಲ್ಲ ವ್ಯವಸ್ಥೆಯನ್ನು ಮಾಡಿ ಇವತ್ತಿನ ಧ್ವಜಾರೋಹಣ ಕಾರ್ಯಕ್ರಮವನ್ನು ಚಂದ ಕಾಣಿಸಿಕೊಟ್ಟಂತಹ ನಮ್ಮ ಸೇವಾದಳದ ಗ್ರಾಮೀಣ ಬ್ಲಾಕಿನ ಅಧ್ಯಕ್ಷರಾಗಿರುವಂತಹ ಪ್ರದೀಪ್ ಕೇಸಿ ಇವರಿಗೂ ಸಹ ಎಲ್ಲರ ಪರವಾಗಿ ಧನ್ಯವಾದವನ್ನು ತಿಳಿಸ್ತಾ ಇದ್ದೇನೆ. ಅದೇ ರೀತಿ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ಎಲ್ಲ ಮುಸ್ಲಿಂ ಘಟಕದ ಅಧ್ಯಕ್ಷರುಗಳು ಹಾಗೂ ಎಲ್ಲ ನಮ್ಮ ಪಕ್ಷದ ನಾಯಕರುಗಳು, ಎಲ್ಲ ಪದಾಧಿಕಾರಿಗಳಿಗೆ ಒಂದೇ ಮಾತಿನ ಧನ್ಯವಾದವನ್ನು ಅರ್ಪಿಸ್ತಾ ನಮ್ಮ ಇಂದಿನ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೇನೆ.